ಹಾಯ್ ಹಲೋ ನಮಸ್ಕಾರ ಫ್ರೆಂಡ್, Village Masala YouTube ಚಾನಲ್ಗೆ ಸ್ವಾಗತ. ಇವತ್ತೇನಪ್ಪ ಅಂದ್ರೆ ನಾನು ಗಣೇಶನ ಹಬ್ಬಕ್ಕೆ ಹಣ್ಣು ತಂದಿದ್ವಲ್ಲ, ಹಣ್ಣೆಲ್ಲ ಮಿಕ್ಕಿತ್ತು. ಅಮ್ಮ ಏನಂದ್ರೆ ಹಣ್ಣೆಲ್ಲ ಹಾಳಾಗ್ತೈತಿ, ಏನಾರ ಮಾಡಲಿ ಅಂತಂದ್ರೆ, ಅದಕ್ಕೆ ನಾನೇನು ಮಾಡಿದೆ, ಇವತ್ತು ಎಲ್ಲ ಹಣ್ಣನ್ನು ಸೇರಿಸಿಬಿಟ್ಟೆ ಜ್ಯೂಸ್ ಮಾಡೋಣ ಜ್ಯೂಸ್ ಮಾಡೋಣ ಅಂಥೇಳಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಜ್ಯೂಸನ್ನು ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಫ್ರೆಂಡ್ಸ್, ಬರ್ರಿ ನೋಡಿರಿ. ಜ್ಯೂಸನ್ನು ಮಾಡ್ಬೇಕಂದ್ರೆ ಇವಾಗ ನಾನು ಕಂಪ್ಲೀಟಾಗಿ ಎಲ್ಲ ಹಣ್ಣನ್ನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಪ್ಪ ಜ್ಯೂಸ್ ಅಂದ್ರೆ ಹಣ್ಣನ್ನು ಖಾಲಿ ಹಣ್ಣು ತಿನ್ನಂದ್ರೆ ಯಾರೂ ತಿನ್ನಲ್ಲ, ಅದು ಜ್ಯೂಸ್ ಮಾಡಿ ಕೊಟ್ಟರೆ ಎಲ್ಲರೂ ಕುಡಿತಾರೆ. ಅದಕ್ಕಾಗಿ ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. ಆದರೆ ಸ್ವಲ್ಪ ಒಂದೆರಡು ಐಟಮ್ ಸಿಕ್ಕಿಲ್ಲ, ಬಟ್ ರಾತ್ರಿ ಆಗಿತ್ತಲ್ಲ, ನಂಗೆ ತರಕ್ಕೆ ಹೋಗೋಕ್ಕಾಗಲಿಲ್ಲ. ಅದಕ್ಕಾಗಿ ಇದ್ದಿದ್ದ ಐಟಮ್ನಾಗ ಹಾಕಿಬಿಟ್ಟು ಜ್ಯೂಸ್ ಮಾಡೀನಿ. ಜ್ಯೂಸ್ ಮಾಡಿದ್ದೆ, ಆದ್ರೆ ಭಾಳ ಚಲೋ ಬಂದಿತ್ತು ಅದು ಜ್ಯೂಸ್. ಅದಕ್ಕೆ ನಾನು ನಿಮಗೂ ತೋರ್ಸೋಣ ಅಂಥೇಳಿ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಎಲ್ಲರೂ ಮೇನಪ್ಪ ಏನಂದ್ರೆ ಜ್ಯೂಸಿಗೆ ಮಿಕ್ಸಿ ಹಾಕ್ಬೇಕು. ಜ್ಯೂಸ್ ಮಿಕ್ಸಿದ ಜಾರ್ ಬರ್ತೈತಲ್ಲ, ಅದು ಮೇನ್ ಇಂಪಾರ್ಟೆಂಟ್. ಅದಿಲ್ಲ ಅಂದ್ರೂ ಏನು ಟೆನ್ಷನ್ ಇಲ್ಲ, ಆದ್ರೆ ಬಟ್ ಅದ್ರೊಳಗಿಂದಿರೋ ಬೀಜ ಗೀಜ ಎಲ್ಲನೂ ಕಂಪ್ಲೀಟಾಗಿ ತೆಗಿಬೇಕು. ಆ ಬೀಜ ಇದ್ರೆ ಭಾಳ ಕಹಿ ಆಕೈತಿ. ಬರೀ ಹಣ್ಣಷ್ಟೇ ಈ ಥರ ಕಟ್ ಮಾಡ್ಕೋಬೇಕು. ಮೇಲಿನ ಸಿಪ್ಪೆ ಎಲ್ಲ ತೆಗಿಬೇಕು. ಸಿಪ್ಪೆನ ನಾನು ಇಲ್ಲೇ ಆ್ಯಪಲ್ದಷ್ಟು ತೆಗ್ದಿದ್ದೆ, ಬಟ್ ಇನ್ನೊಂದು ಹಣ್ಣಿಂದ ತೆಗಿಲಿಲ್ಲ, ಯಾಕಂದ್ರೆ ಬೇಡ ಅಂಥೇಳಿ ಹಂಗೆ ಹಾಕಿಬಿಟ್ಟೆ. ನಮ್ಮ ಮಿಕ್ಸಿ ಐತಲ್ಲ, ಅದ್ರೊಳಗಡೆ ಎಲ್ಲ ಫಿಲ್ಟರ್ ಆಗಿ ಬರ್ತೈತಿ ಅದು, ಆ ಥರ ಜಾರ್ ಮಿಕ್ಸಿ ಜಾರ್ ಇರೋದು. ಅದಕ್ಕಾಗಿ ನಾನು ಸುಮ್ಮನೆ ಹಂಗೆ ಇಲ್ಲೇ ಕಟ್ ಮಾಡಿದೆ ನೋಡಿರಿ. ಇಲ್ಲೇ ಈ ಥರ ಎಲ್ಲ ಕ್ಲೀನಾಗಿ ತೊಳ್ಕೊಂಬಿಟ್ಟು ನೈಸಾಗಿ ಕಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಕಟ್ ಮಾಡ್ಕೊಂಡು ಇಲ್ಲೇ ಸುಮಾರು ಒಂದು ಮೋಸಂಬಿ, ಕಿತ್ಲೆ ಹಣ್ಣು, ಆ್ಯಪಲ್ ಎಲ್ಲನೂ ಇತ್ತು ಫ್ರೆಂಡ್. ಎಲ್ಲ ಅಲ್ಲೇ ತಿನ್ಲಂಗೆ ಅದು ಆಲ್ಮೋಸ್ಟ್ ಅದು ಒಂದು 10-15 ಹಣ್ಣೆಲ್ಲ ಹಾಳಾಯ್ತು, ಸುಮ್ಮನೆ ಬಿಸಾಕಿದ್ವಿ. ಅದಕ್ಕೆ ಅಮ್ಮ ಅಂದರೆ ಜ್ಯೂಸ್ ಮಾಡಲೇ ಸುಮ್ಮನೆ ಇಲ್ಲ ಅದು ಹಾಳಾಗ್ತೈತೆ ಅಂದ್ರೆ ಆಯ್ತು ಅಂತೇಳಿ ಜ್ಯೂಸ್ ಮಾಡ್ತಾಯಿದ್ದೆ ನೋಡಿರಿ. ಈ ಥರ ಎಲ್ಲ ಕ್ಲೀನಾಗಿ ನಾನು ಎಲ್ಲ ನೀಟಾಗಿ ತೊಳ್ಕೊಂಡು ಎಲ್ಲ ಬಿಡಿಸಿ ಎಲ್ಲನೂ ಬೀಜ ತೆಗಿಬೇಕು. ಬೀಜ ಹೋದ್ರೆ ಭಾಳ ಕಹಿ ಆಕ್ಕೈತಿ ಜ್ಯೂಸ್. ಅದಕ್ಕಾಗಿ ನಾ ಇಲ್ಲೇನಪ್ಪ ಅಂದರೆ ಎಲ್ಲ ಬೀಜ ಎಲ್ಲ ತೆಗೆದೆ. ಬೀಜ ಎಲ್ಲ ತೆಗೆದು ನೀಟಾಗಿ ಆಮೇಲೆ ಎಲ್ಲ ಹಣ್ಣನ್ನು ಈ ಥರ ನೋಡಿ ಕಟ್ ಮಾಡ್ಕೊಂಡೆ. ಕಟ್ ಮಾಡ್ಕೊಂಡು ನೋಡಿರಿ, ಈ ಥರ ಕಟ್ ಮಾಡಿದ್ರೆ ಭಾಳ ಈಜಿ ಆಕೈತಿ. ಹಣ್ಣು ಯಾವತ್ತೂ ಈ ಥರ ಕಟ್ ಮಾಡ್ಬೇಕು, ಸುಲ್ಯಾಕೆ ಭಾಳ ಈಜಿ. ಕಿತ್ಲೆ ಹಣ್ಣು ಸ್ವಲ್ಪ ಮೋಸಂಬಿ ಹಣ್ಣು ಸ್ವಲ್ಪ ಭಾಳ ತ್ರಾಸು, ಅದು ಸಿಪ್ಪೆ ಬಿಡ್ಸೋದು ಸ್ವಲ್ಪ ತ್ರಾಸು ಆಕೈತಿ. ಅದಕ್ಕೆ ಈ ಥರ ಕಟ್ ಮಾಡ್ಕೋಬೇಕು ನೋಡಿರಿ. ಈ ಥರ ಮಾಡ್ತಾನಲ್ಲ, ಈ ಥರ ಮಾಡಿದ್ರೆ ಭಾಳ ಈಜಿ ಹಣ್ಣು ಬಿಡ್ಸೋದು. ನಾನು ಏನಪ್ಪ ಅಂದ್ರೆ ಇಡುವೆ ಬೆಳಗ್ಗೆ ಹಾಕೋಕ್ಕಾಗಿಲ್ಲ ನಂಗೆ, ಯಾಕಂದ್ರೆ ಲೇಟ್ ಆಯ್ತು. ನಾನು ಊರಿಂದ ಬಂದೆ, ನಮ್ಮ ಊರಿಗೆ ಬಂದೆ ಇವತ್ತು, ಅದಕ್ಕೆ ಭಾಳ ಲೇಟ್ ಆತು. ಬರುವಾಗ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಬರ್ದಿತ್ತು. ಅಮ್ಮ ಫೋನ್ ಮಾಡಿದ್ರೆ ಐಟಮ್ಸ್ ಎಲ್ಲ ತೊಗೊಂಬ ಅಂತ, ತೊಗೊಂಬರಕ್ಕೆ ಲೇಟ್ ಆಯ್ತು. ಅದಕ್ಕೆ ಬಂದು ಇವತ್ತು ಯಾವುದೂ ಕಿಚನ್ ಅಡುಗೆ ಮಾಡೋಕ್ಕಾಗಿಲ್ಲ ಅಂಥೇಳಿ ಜ್ಯೂಸಿನ ಒಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆಲ್ಲ, ಅದನ್ನು ಹಾಕೋಣ ಇವತ್ತು ಅಂತೇಳಿ ಹಾಕ್ತಾಯಿದ್ದೀನಿ ನೋಡಿರಿ. ಜ್ಯೂಸ್ ಮಾತ್ರ ಭಾಳ ಚೆನ್ನಾಗಾಗಿತ್ತಪ್ಪ.
ಮತ್ತೇನಂದ್ರೆ ಅದಕ್ಕೆ ಹಣ್ಣು ಅಷ್ಟೇ ಅಲ್ಲ, ಸ್ವಲ್ಪ ಹೊರಗಿಂದ ಐಟಮ್ಸ್ ಎಲ್ಲ ಬೇಕಾಗ್ತೈತಿ. ಅದು ಏನೇನು ಐಟಮ್ಸ್ ಅಂತ ನಿಮ್ಗೆ ಆಮೇಲೆ ಹೇಳ್ತೇನೆ ನಾನು. ಅದೆಲ್ಲ ಸಿಗ್ತೈತಿ. ಒಂದು ಸರಿ ನೀವು ತೊಗೊಂಬಂದು ಇಟ್ಕೊಂಡ್ರಿ ಅಂದ್ರೆ ಸುಮಾರು ಒಂದು 2, 3, 4, 5 ತಿಂಗಳ ಆರಾಮಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಏನೂ ತೊಂದರೆ ಇಲ್ಲ. ಕಿತ್ತಳೆ ಹಣ್ಣು ಮನುಷ್ಯನಿಗೆ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಅದ್ರೊಳಗೆ ವಿಟಮಿನ್ ಸಿ ಇರ್ತೈತಿ. ವಿಟಮಿನ್ ಸಿ ತಿನ್ನೋದ್ರಿಂದ ನಮ್ಮ ಕೂದಲು ಮತ್ತು ನಮ್ದು ಸ್ಕಿನ್ ಎಲ್ಲ ಸ್ವಲ್ಪ ಚೆನ್ನಾಗಿರ್ತೈತಿ. ಅದಕ್ಕಾಗಿ ಇಲ್ಲಿ ಏನಪ್ಪ ಅಂದ್ರೆ ಹಣ್ಣನ್ನು ಆದಷ್ಟು ವಾರಕ್ಕೆ ಒಂದು ಸರಿಯಾರ ತಿನ್ನಕ್ಕೆ ಟ್ರೈ ಮಾಡಿರಿ. ಈಗಿನ ಕಾಲದಾಗ ಹಣ್ಣು ಯಾರೂ ತಿನ್ನಂಗಿಲ್ಲ, ಆದರೆ ತಿನ್ನೋಕ್ಕಾಗಿಲ್ಲ ಅಂದರೆ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತಾ ನೋಡಿರಿ. ಈ ಥರ ಜಾರ್ ನಾವು ಸೆಟ್ ಮಾಡಿದೆ. ಅದೇ ಮಿಕ್ಸಿ ಜಾರ ಹಣ್ಣಿಂದ ಅಂತ ಸಪ್ರೇಟ್ ಬರ್ತೈತಿ. ಈ ಥರ ಜಾರ್ ಫಿಕ್ಸ್ ಮಾಡ್ಬೇಕು. ಅದು ಫಿಲ್ಟರ್ ಮಾಡಿ ನಮ್ಗೆ ಹಣ್ಣನ್ನು, ಇದು ವೈಟ್ ಕಲರ್ ಐತಲ್ಲ, ಇದು ವೈಟ್ ಕಲರಿಂದ ಆಚೆ ಫಿಲ್ಟರ್ ಮಾಡಿ ನಮ್ಗೆ ಕಳಿಸ್ತೈತಿ. ಅದ್ರೊಳಗಡೆ ಬೀಜ ಆಗಲಿ ಏನೋ ಅದ್ರ ಸಿಪ್ಪೆ ಆಗಲಿ ಇದ್ರೆ ಇಲ್ಲಿ ಉಳ್ಕೊತೈತಿ ನೋಡಿರಿ. ಜ್ಯೂಸಿಗೆ ನಾನು ಇಲ್ಲಿ ತೊಗೊಂಡೀನಿ ನೋಡಿರಿ. ಆರೆಂಜದ ಪೈನಾಪಲ್ ಸಿಗ್ತೈತಿ ಈ ಥರ ಬಾಟ್ಲ, ಅದನ್ನು ತೊಗೋಬೇಕು ನೀವು ಜ್ಯೂಸಿಗೆ. ಇಲ್ಲಾಂದ್ರೆ ಮಾಮೂಲಿ ನಾರ್ಮಲ್ ಮಾಡ್ಕೋಬೋದು ನೀವು. ನೋಡಿರಿ, ಇಲ್ಲಿ ನಾನು ಇಲ್ಲೊಂದು ಸ್ವಲ್ಪ ಹಾಕೀನಿ, ಸ್ವಲ್ಪ ಭಾಳ ಏನು ಹಾಕಿಲ್ಲ, ಸ್ವಲ್ಪ ಹಾಕೀನಿ. ಆಮೇಲೆ ನೋಡಿರಿ, ಇಲ್ಲೇ ರೋಸ್ ವಾಟ್ರ್ ಅಂತ ಸಿಗ್ತೈತಿ. ರೋಸ್ ವಾಟ್ರ್ ಇದು ಭಾಳ ಒಳ್ಳೇದು, ಗುಲಾಬಿಯಿಂದ ಮಾಡಿರ್ತಾರೆ, ಭಾರಿ ಚಲೋ ಇರ್ತೈತಿ. ಜ್ಯೂಸ್ ಗೀಸ್ ಎಲ್ಲ ಮಾಡಿ ಕುಡಿಯೋಕೆ ಭಾಳ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಇದನ್ನ ಯೂಸ್ ಮಾಡೋಕೆ ಅಡ್ಡಿ ಇಲ್ಲ. ತೊಗೊಂಡು ಒಂದು ಬಾಟ್ಲಿ ಇಟ್ಕೊಂಡ್ರೆ ನೀವು ಯಾವಾಗಾದ್ರೂ ಮಾಡ್ಬೋದು. ಇಲ್ಲಿ ನಾನು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ನೀವು ಹಾಕ್ಕೋಬೋದು ಬಿಡ್ಬೋದು, ನಿಮ್ಮ ಮೇಲೆ ಡಿಪೆಂಡ್. ಯಾಕಂದ್ರೆ ನಾನು ಇಲ್ಲಿಗೆ ಸ್ವಲ್ಪ ಸಕ್ಕರೆ ಟೇಸ್ಟ್ ಇದ್ದರೆ ಸ್ವಲ್ಪ ಚಲೋ ಆಕೈತಿ ಅಂತೇಳಿ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿನಿ, ಭಾಳ ಏನು ಹಾಕ್ಕೊಂಡಿಲ್ಲ. ನೋಡಿರಿ, ಬರ್ರಿ ಇವಾಗ ಮಿಕ್ಸಿ ಹಾಕ್ಕೊಂಬರೋಣ. ನೋಡಿರಿ, ಈ ಥರ ಮಿಕ್ಸಿ ಹಾಕೀನಿ. ಇಲ್ಲಿ ಸೈಡಿಗೆ ಈ ಕಡೆ ಬಂದೈತೆ ನೋಡಿರಿ. ನಾ ಸೋಸ್ತೇನೆ, ಅಲ್ಲಿ ಒಳಗಡೆಯಿಂದ ಬೀಳಲ್ಲ, ಅದು ಕೆಳಗಡೆಯಿಂದ ಬೀಳ್ತಾಯಿತ್ತು ನೋಡಿರಿ. ಈ ಥರ ಮಿಕ್ಸಿ ಜಾರ್, ಈ ಥರ ಮಿಕ್ಸಿ ನೀವು ತೊಗೊಂಡಾಗ ಈ ಥರ ಜ್ಯೂಸ್ ಮಾಡೋ ಮಿಕ್ಸಿ ಜಾರ್ ಹೇಳಿದ್ರೆ ಸಿಗ್ತೈತೆ ನಿಮ್ಗೆ. ಒಂದು 500-600 ರೂಪಾಯಿ ಜಾಸ್ತಿ ಹೋಗ್ಬೋದು, ತೊಗೊಂಡ್ರೆ ಇಂಥದ್ದು ತೊಗೋರಿ. ಯಾಕಂದ್ರೆ ಅಕಸ್ಮಾತ್ ನಿಮ್ಮ ಹಿತ್ಲೊಳಗೂ ಯಾವ್ದಾರ ಹಣ್ಣು ಬೆಳ್ಕೊಂಡ್ರೆ ನೀವು ಜ್ಯೂಸ್ ಮಾಡ್ಕೊಂಡು ಆರಾಮಾಗಿ ಕುಡಿಬೋದು ಅಂತ. ನೋಡಿರಿ, ಫಿಲ್ಟರ್ ಮಾಡಿ ಎಲ್ಲ ಕೊಡ್ತದೆ ನೋಡಿರಿ. ಮತ್ತೆ ಹಾಕ್ತಾ ಇದ್ದೇನೆ. ಅದು ನೀವು ಇಲ್ಲಿ ಮೇಲ್ಗಡೆ ಹಣ್ಣು ಹಾಕಿದ್ರೆ ಸೈಡಿಗೆ ಬರ್ತೈತಿ. ಅದು ವೈಟ್ ಕಲರ್ ಫಿಲ್ಟರ್ ಮಾಡಿಕೊಡ್ತೈತಿ. ಯಾವುದು ಏನೂ ಅಲ್ಲಿ ಬೀಜ ಆಗಲಿ, ಅದ್ರ ಮೇಲಿಂದ ಏನಾರ ಸಿಪ್ಪೆ ಆಗಲಿ ಯಾವುದೂ ಅಲ್ಲಿ ಬರೋಂಗಿಲ್ಲ, ಓನ್ಲಿ ಜ್ಯೂಸ್ ಅಷ್ಟೇ ಬರ್ತೈತಿ. ಅದು ಒಂದು ಭಾಳ ಖುಷಿ ಐತೆ ನೋಡಿ ನಾನು ಈ ಥರನೂ ಮಿಕ್ಸಿ ಇರ್ತೈತೆ ಅಂಥೇಳಿ. ನೋಡಿರಿ, ಇವಾಗ ಹಾಕ್ಕೊತಾ ಇದ್ದೀನ ಎಲ್ಲ ಫ್ರೂಟ್ ಏನೈತಿ ಎಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲೇ ನಾವು ಓರಿಯೋ ಬಿಸ್ಕಿಟ್ ಹಾಕ್ಬೇಕು, ಇನ್ನೂ ಭಾಳ ಟೇಸ್ಟ್ ಬರ್ತೈತಿ. ಓರಿಯೋ ಬಿಸ್ಕಿಟ್ ಹಾಕ್ಬೇಕಂದೆ ಅವು ರಾತ್ರಿ ಎಲ್ಲ ನಾನು ಮಾಡಿದ್ದೆ, ಸಿಕ್ಕಿಲ್ಲ, ಬಟ್ ಇದ್ದಿದ್ದಿಲ್ಲ ಮನ್ಯಾಗ, ಅದಕ್ಕಾಗಿ ಇರಲಿ ಅಂತ ನಾನು ಮಾಡಿದೆ. ಓರಿಯೋ ಬಿಸ್ಕಿಟ್ ನೀವು ಹಾಕ್ಕೋಬೋದು. ಅದಕ್ಕೆ ಗೋಡಂಬಿ ಇದ್ರೆ ಒಂದೆರಡು ಗೋಡಂಬಿ ಹಾಕ್ಕೋಬೋದು, ಮತ್ತು ದ್ರಾಕ್ಷಿನೂ ಒಂದೆರಡು ಪೀಸ್ ಹಾಕ್ಬೋದು, ಏನಿಲ್ಲ, ಒಳ್ಳೆ ಟೇಸ್ಟ್ ಬರ್ತೈತಿ ಅಂಥೇಳಿ ಅಷ್ಟೇ, ಮತ್ತೇನಿಲ್ಲ. ಮತ್ತು ಇನ್ನೊಂದಪ್ಪ ಏನಂದ್ರೆ ಇದಕ್ಕೆ ಹಾಲು ಹಾಕ್ಬೇಕು. ಹಾಲು ಹಾಕಿದ್ರೆ ಭಾಳ ಚಲೋ, ಇನ್ನೂ ಟೇಸ್ಟ್ ಬರ್ತೈತಿ. ನೆಕ್ಸ್ಟ್ ಟೈಮ್ ನಿಮಗೆಲ್ಲ ತೋರಿಸ್ತೇನೆ ನಾನು ಹೆಂಗೆ ಮಾಡ್ದೆ, ಹಾಲು ಗೀಲೆಲ್ಲ ಹಾಕಿ ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೇನೆ. ಭಾಳ ಚಲೋ ಬಂದಿತ್ತು ನೋಡಿರಿ. ಈ ಥರ ಎಲ್ಲ ಫಿಲ್ಟರ್ ಆಗಿ ಬಂತು. ಬ್ಯಾಡಾಗಿದೆಲ್ಲ ಅದ್ರ ಒಳಗಡೆ ಇರ್ತೈತಿ, ಅದು ತೆಗೆದು ಬಿಸಾಕ್ಬಿಡ್ಬೋದು ನೋಡಿರಿ ಈ ಥರ. ಅಕಸ್ಮಾತ್ ಲಾಸ್ಟಿಂದ ಏನಾರ ನಿಮ್ಗೆ ಈ ಥರ ಲಾಸ್ಟಿಗೆ ಈ ಥರ ಚಾ ಸೋಸೋ ಜಾಳ್ಗೆ ಇರ್ತೈತಲ್ಲ, ಆ ಜಾಳ್ಗೆ ಒಳಗೆ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಸ್ಪೂನ್ ಥರ ಹಿಂಗೆ ಮಾಡಿ ಬೀಳಿಸ್ಬೇಕು. ಯಾಕಂದ್ರೆ ಲಾಸ್ಟಿಗೆ ಸ್ವಲ್ಪ ದಪ್ಪ ಇರ್ತೈತಲ್ಲ, ಅದ್ರ ಒಳಗಡೆ ಏನಾರ ಅಕಸ್ಮಾತಾಗಿ ಸಿಪ್ಪಿ ಗಿಪ್ಪಿ ಇದ್ರೆ ಅದು ಬೀಳೋ ಚಾನ್ಸಸ್ ಇರ್ತೈತಿ. ಅವಾಗ ನಿಮ್ಗೆ ಕಹಿ ಅನ್ಸ್ಬೋದು ತಿನ್ನೋ ಮುಂದೆ. ಅದಕ್ಕೆ ಲಾಸ್ಟಿಂದ ಹಾಕೋಬೋದು, ಬೇಡ ಅಂದ್ರೆ ನೀವು ಹಂಗೆ ಬಿಡ್ಬೋದು. ನಾನು ಇಲ್ಲಿ ಹಾಕ್ಕೊಂಡಿನಿ, ಯಾಕಂದ್ರೆ ವೇಸ್ಟ್ ಮಾಡೋದು ಬೇಡ ಅಂತೇಳಿ, ದೇವ್ರಿಗೆ ತಂದಿದ್ದು ಹಣ್ಣು ಅಂತೇಳಿ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಈ ಥರ ನೋಡಿರಿ ಮಾಡ್ತಾಯಿದ್ದೀನಿ. ಮತ್ತು ಮಿಕ್ಕಿದೆಲ್ಲ ಇತ್ತಲ್ಲ, ಅದು ಬೇಡಾಗಿದ್ದು ಅದನ್ನ ನಾನು ಬಿಸಾಕಿಲ್ಲ, ಅದನ್ನ ದನಕ್ಕೆ ಹಾಕಿದ್ದೆ, ಕರುಗೆ ಹಾಕಿದ್ದೆ. ತಿಂತಾವಲ್ಲ ಹಸುಗೆ, ಹಸುಗೆ ಹಾಕೋ ಮುಂದೆ ಅದನ್ನ ಮಿಕ್ಸ್ ಮಾಡಿ ಅದಕ್ಕೆ ಹಾಕಿಬಿಟ್ಟೆ ಅಷ್ಟೇ. ನೋಡಿರಿ ಇವಾಗ ಈ ಥರ ಎಲ್ಲ ಮಾಡ್ಕೊಂಡ್ರೆ ಆಯ್ತು, ಏನೂ ಉಳಿಯಂಗಿಲ್ಲ ಅದೇ ಎಲ್ಲ. ನೋಡಿರಿ ಇವಾಗ ಈ ಥರ ದಪ್ಪಂದು ಅದ್ರದ್ದೆಲ್ಲ ಐತಲ್ಲ, ಇವಾಗ ಜ್ಯೂಸ್ ರೆಡಿ ಐತೆ. ನನಗಿಲ್ಲಿ ಏನಪ್ಪ ಅಂದ್ರೆ ಸ್ವಲ್ಪ ಸಕ್ಕರೆ ಕಡಿಮೆ ಅಂತ ಸ್ವಲ್ಪ ಸಕ್ಕರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡೆ ನಾನು. ಯಾಕಂದ್ರೆ ಸ್ವಲ್ಪ ಹಣ್ಣು ಭಾಳ ಹುಳಿ ಇತ್ತಲ್ಲ, ಅದಕ್ಕಾಗಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ. ಸಕ್ಕರೆ ಹಾಕ್ಕೊಂಡು ಆಮೇಲೆ ಏನು ಮಾಡಿದೆ, ರೋಸ್ ವಾಟ್ರ್ ಸ್ವಲ್ಪ ಬೇಕಲ್ಲ ಇನ್ನೊಂದು ಸ್ವಲ್ಪ ಅಂಥೇಳಿ ನಾ ಏನು ಮಾಡಿದೆ, ಇನ್ನೊಂದು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಂಡೆ. ರೋಸ್ ವಾಟ್ರ್ ಭಾಳ ಅಂದ್ರೆ ಭಾಳ ಟೇಸ್ಟಿ ಕೊಡ್ತೈತಿ. ಅದಕ್ಕಾಗಿ ನಾ ಏನು ಮಾಡಿದೆ, ರೋಸ್ ವಾಟ್ರ್ ಒಂದು ಸ್ವಲ್ಪ ಹಾಕ್ಕೊಂಡೆ ಇಲ್ಲೇ ಇರಲಿ ಅಂಥೇಳಿ. ಚೆನ್ನಾಗಾಗಿತ್ತು ಟೇಸ್ಟ್. ಅದಕ್ಕೆ ನಿಮಗೂ ಏನಾರ ನಿಮ್ಮ ಮನೇಲಿ ಹಣ್ಣು ಪಣ್ಣು ಉಳಿದ್ರೆ, ಹಣ್ಣು ತಿನ್ನೋದು ಕಮ್ಮಿ ಅಲ್ಲ ಈಗ, ಅದಕ್ಕೆ ಈ ಥರ ಜ್ಯೂಸ್ ಮಾಡಿಕೊಟ್ರೆ ಆರಾಮಾಗಿ ಒಂದು ಗ್ಲಾಸ್ ಕೊಟ್ಟರೆ ಎಲ್ಲರೂ ಕುಡ್ಕೊತಾರೆ, ಚೆನ್ನಾಗಿರ್ತೈತಿ. ಆರೋಗ್ಯಕ್ಕೂ ಹಣ್ಣು ತಿನ್ನೋದು ಭಾಳ ಇಂಪಾರ್ಟೆಂಟ್ ಆಕೈತಿ. ಯಾಕಂದ್ರೆ ನಮ್ಮ ದೇಹಕ್ಕೆ ಪ್ರತಿಯೊಂದೂ ಬೇಕು. ಬಟ್ ನಾವೆಲ್ಲನೂ ಫಾಲೋ ಮಾಡಿ ಎಲ್ಲನೂ ತಿನ್ನೋಂಗಿಲ್ಲ. ನಾನ್ ವೆಜ್ ತಿಂತಾನಂದ್ರೆ ಬರೀ ನಾನ್ ವೆಜ್ಜ ತಿನ್ನೋದಲ್ಲ, ವೆಜ್ ತಿಂತ ವೆಜ್ಜ ಬರೀ ತಿನ್ನೋದಲ್ಲ, ಎಲ್ಲನೂ ನಾವು ಮಿಕ್ಸ್ ತಿನ್ಬೇಕು, ತರಕಾರಿನೂ ತಿನ್ಬೇಕು, ಎಲ್ಲನೂ ತಿನ್ಬೇಕಾಕೈತಿ. ಅದಕ್ಕೆ ನಾವು ಹಣ್ಣು ತರ್ತೀವಿ, ಈ ಥರ ತಿನ್ನೋಕ್ಕಾಗಿಲ್ಲಪ್ಪ ಅಂದ್ರೆ ಜ್ಯೂಸ್ ನೋಡಿರಿ ಈ ಥರ ಮಾಡಿದ್ರೆ ಆರಾಮಾಗಿ ಎಲ್ಲರೂ ಕುಡ್ದು ಬಿಡ್ತಾರೆ, ಒಂದು ಸೆಕೆಂಡಲ್ಲಿ ಜ್ಯೂಸ್ ಕುಡ್ದು ಬಿಡ್ತಾರೆ. ಅದಕ್ಕೆ ನೀವು ಈ ಥರ ಜ್ಯೂಸ್ ಮಾಡ್ಕೋಬೋದು. ನೋಡಿರಿ ಕಂಪ್ಲೀಟಾಗಿ ನನ್ನ ಜ್ಯೂಸ್ ರೆಡಿ ಆಯ್ತು. ನಾನು ಇವಾಗ ಇನ್ನೊಂದು ಸ್ವಲ್ಪ ತೋರಿಸ್ಬೇಕಾಯ್ತು ನಿಮ್ಗೆ, ಫ್ರಿಜ್ ಒಳಗೆ ಕೋಲ್ಡ್ ಮಾಡಿಲ್ಲ ನಾನು, ಯಾಕಂದ್ರೆ ಸ್ವಲ್ಪ ಮಳೆ ಆಗಿ ಚಳಿ ಆಗಿತ್ತಲ್ಲ, ಅದಕ್ಕಾಗಿ ಬೇಡ ಅಂತೇಳಿ ಹಂಗೆ ಕುಡಿದ್ವಿ. ನೀವು ಏನಾರ ಫ್ರಿಜ್ ಒಳಗೆ ಇಟ್ಕೊಂಡು ಸ್ವಲ್ಪ ಕೋಲ್ಡ್ ಮಾಡ್ಕೊಂಡು ಕುಡಿದ್ರು ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ನನ್ನ ಜ್ಯೂಸಿ ಹೆಂಗಾಗಿತ್ತು ಅಂತ ಹೇಳ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye, love you, see you.